ಮತ್ತಿಗೋಡು ಕ್ಯಾಂಪ್ನಲ್ಲಿ ಸಿಂಗಲ್ ದಂತ ಇರುವಂಥ ಆನೆ ಇದೆ. ಈ ಒಂದು ಆನೆಗೆ ಐವತ್ತ ಆರು ವರ್ಷ, ಆಲ್ಮೋಸ್ಟ್ ಅಭಿಮನ್ಯುಗಿಂತ ಒಂದು ಎರಡು ಮೂರು ವರ್ಷ ಜಾಸ್ತಿ. ತುಂಬ ಚೆನ್ನಾಗಿರುವಂಥ ಆನೆ, ಸಿಂಗಲ್ ದಂತ. ದುಬಾರಿಯಲ್ಲೂ ಕೂಡ ಇದೇ ರೀತಿ ಆನೆ ಇದೆ. ಇಂದಿರಾ ಅಂತ ಒಂದು ಆನೆ ಹೆಸರು. ಈ ಒಂದು ಆನೆ ಹೆಸರು ದುಬಾ ಮತ್ತಿಗೋಡು ಕ್ಯಾಂಪ್ನಲ್ಲಿ ಸೋಮಶೇಖರ ಅಂತ ಹೆಸರಿಟ್ಟಿದ್ದಾರೆ. ತುಂಬ ವರ್ಷಗಳಿಂದಲೇ ಈ ಒಂದು ಆನೆಯನ್ನು ಸಹ ಹಿಡಿದಿದ್ದು. ಈ ಒಂದು ಆನೆ ಹಿಡಿದಿದ್ದು ಹಾಸನ ಭಾಗದಲ್ಲಿ ಅಂತೆ. ಸೊ ಚೆನ್ನಾಗಿರುವಂಥ ಆನೆ, ಸಿಂಗಲ್ ದಂತ, ಉದ್ದ ದಂತ ಇದೆ. ಸುಮಾರು ಒಂದು ದಂತನ ನೋಡ್ತಾ ಇರ್ಬೋದು, ಒಂದು ಮೂರು ಅಡಿ ಇದೆ ದಂತ. ತುಂಬ ಚೆನ್ನಾಗಿದೆ, ಆಕರ್ಷಣೀಯಾಗಿದೆ ಆನೆ. ಮತ್ತಿಗೋಡು ಕ್ಯಾಂಪ್ಗೆ ಹೋದಂಥ ಟೈಮ್ನಲ್ಲಿ ಸೋಮಶೇಖರ ಎಂಬ ಒಂದು ಆನೆಯನ್ನು ಸಹ ನೋಡ್ಬೋದು. ಭೀಮಾ ಆಗಿರ್ಬೋದು, ಅಭಿಮನ್ಯು, ಎಲ್ಲ ಆನೆಗಳು ಕೂಡ ಇದೇ ಕ್ಯಾಂಪ್ನಲ್ಲಿರೋದು.
ನಿಂತ್ಕೋತ ಫೋಟೋ ಹೊಡಿತೀನಿ. ನಿಂತ್ಕೊ ಇಲ್ಲಿ, ಇಲ್ಲಿ ಬಾ ಇಲ್ಲಿ.